ಯಾರೇ ಬರಲಿ, ಆದರೂ ಕೂಡ ಬಡವರ ಪರವಾಗಿ, ರೈತರ ಪರವಾಗಿ ಮಾತಾಡ್ತಾ ಇಲ್ಲ. ಬರೇ ಓಟಿಗೋಸ್ಕರ ಬರ್ತಾರ, ಹೋಗ್ತಾರ. ಆದ್ರೆ ನಾ ನಾವು ನಮ್ಮ ಸಂಘಟನೆಯಿಂದ ಏನ್ ರೈತ ಸಂಘಟನೆ ಇದೆ, ನಿರಂತರವಾಗಿ ಬರ್ತೀವಿ ನಾವು. ನೀವು ಬಂದ್ರೆ ಭೀ ಬರ್ತೀವಿ, ಬರ್ಲಿಲ್ಲ ಅಂದ್ರೆ ಬರ್ಲಾತೀವಿ ನಾವು. ಎಷ್ಟೋ ಸರ್ ಹತ್ತು ಹದಿನೈದು ಸಾರಿ ಬಂದೀನಿ ನಾನು. ನೀವು ಬಂದಿರೋ ಒಬ್ಬರಿಬ್ಬರು ಬಂದಿರಿ, ಒಬ್ಬೊಬ್ಬರು ಬಂದಿಲ್ಲ. ಆದ್ರೂ ಕೂಡ ನಾವು ಯಾಕೆ ಬರ್ತಾ ಇದೀವಿ ಅಂತಂದ್ರೆ ರೈತರೆಲ್ಲ ಒಗ್ಗಟ್ಟಾಗ್ಬೇಕು, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ ಅಂತ ಹೇಳಕ್ ಬರ್ತಾ ಇದೀವಿ ನಾವು. ಈ ಸರಿ ಏನು ಇಷ್ಟು ಕೊಚ್ಕೊಂಡು ಹೋಗಿದೆ, ಬೆಳೆ ನಷ್ಟ ಆಗಿದೆ, ಸಮಸ್ಯೆಗಳಾಗ್ತಾ ಇದೆ. ನಿಂದ್ರಪ್ಪ ಒಂದ್ ನಿಮಿಷ, ಚಾ ಆಮೇಲೆ ಕೊಡು. ಸಮಸ್ಯೆ ಆಗಿ ರೈತರು ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಜನಗಣತಿ ಮಾಡ್ಬೇಕು, ಜಾತಿ ಗಣತಿ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ಟೀಚರ್ಸ್ ಗಳನ್ನ, ಎಲ್ಲಾ ಗೌರ್ಮೆಂಟ್ ಎಂಪ್ಲಾಯೀಸ್ ಅನ್ನ ಬಳಸ್ಕೊಳ್ತಾ ಇದೆ. ಆದ್ರೆ ಇವತ್ತು ಗಂಜಿ ಕೇಂದ್ರ ತೆಗಿಲಕ್ ಆಗ್ತಾ ಇಲ್ಲ, ದನಕರುಗಳು ಸಾಯ್ತಾ ಇದೆ, ಮೇವುಗಳಿಲ್ಲ. ಆದ್ರೆ ಜನಗಳ ಕಷ್ಟದಾಗಿದ್ದಾರೆ, ಕುಡಿಲಿಕ್ಕೆ ನೀರಿಲ್ಲ, ಎಲ್ಲ ಹೊಳೆ ನೀರು ಬಂದಿದೆ ಎಲ್ಲಾ ಕಡೆ. ಶಾಬಾದ್ನಲ್ಲಿ ಮೂರ್ ದಿನ ಆಯ್ತು ನಳ ಬಿಟ್ಟಿಲ್ಲ. ಇವತ್ತು ಎಲ್ಲಾ ಹಳ್ಳಿಗಳಲ್ಲಿ ಪರಿಸ್ಥಿತಿ ಹೆಂಗಿದೆ, ರಾಡಿ ನೀರು ಕುಡಿಲಕ್ಕಾಗಲ್ಲ, ನೀರಿಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ವಿದ್ಯುತ್ ತರ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ಟು ಇವತ್ತು ಜಾತಿ ಗಣತಿ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತೇಳಿ ಎಲ್ಲೋ ಕುಂತು ಸರ್ವೆ ಮಾಡ್ತಾ ಇದಾರೆ. ಅದು ತಪ್ಪು ತಪ್ಪು ಸರ್ವೆ ಮಾಡ್ತಾ ಇದಾರೆ. ಯಾರಿಗೆ ನಿಜವಾಗಿ ನಷ್ಟ ಆಗಿದೆ, ಬೆಳೆ ಹಾನಿ ಆಗಿದೆ, ಎರಡೆರಡು ಸರಿ ಮೂರ್ ಮೂರ್ ಸರಿ ಬಿತ್ತಿದ್ದಾರೆ, ಅವ್ರಿಗೆ ಕಷ್ಟ ಆಗ್ತಾ ಇದೆ. ಆದ್ರೆ ಏನ್ ಹೇಳ್ಕೊಳಕ್ ಆಗ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿದಾರೆ ರೈತರು. ಆ ಹೊಲ ಹಾಕೊಂಡಿದ್ದಾರೆ, ಹೊಲ ಬಿತ್ತಿದ್ದಾರೆ, ಆ ಮುಂಗಾರು ಹೋಯ್ತು, ಹಿಂಗಾರು ಕೂಡ ಹೋಗಿದೆ. ಈಗ ಏನ್ ಮಾಡ್ಬೇಕು ಅನ್ನೋದು ದೋಸ್ತ ಇದೆ. ರೈತರ ಮುಖದಲ್ಲಿ ಕಾಳಜಿ ಇಲ್ಲ. ಅದಕ್ಕೆ ಇಲ್ಲಿ ನಾವ್ ಹೇಳೋದು ಸರಿ ಇತ್ತಂದ್ರೆ ನೀವು ಹೋರಾಟಕ್ಕೆ ಬರ್ರಿ ಅಂತ ಕೇಳ್ತಾ ಇದೀವಿ ನಾವು. ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆಕ್ಕೆ ಕೊಡ್ರಿ ಅಂತೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ಇನ್ಸೂರೆನ್ಸ್ ಪಾಸ್ ಮಾಡಿ ಇಮಿಡಿಯೇಟ್ಲಿ ಅಂತೇಳಿ ಡಿಮ್ಯಾಂಡ್ ಇಟ್ಟಿದ್ದೀವಿ. ಬೆಳೆ ನಷ್ಟ ಪರಿಹಾರ ಘೋಷಣೆ ಮಾಡ್ರಿ ಅಂತೇಳಿ ಇವತ್ತು ಕೂಡ ಸಿ ಎಂ ಬರ್ತಾ ಇದಾರೆ. ಸಿ ಎಂ ಲೆಟರ್ ಕೊಡ್ತಾ ಇದೀವಿ ನಾವು ಇವತ್ತು. ನಮ್.